ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಫಿಲಿಪೈನ್ಸ್ ದೇಶದ ಬಗ್ಗೆ ಒಂದು ಪುಟ್ಟ ಮಾಹಿತಿಯನ್ನ ತಿಳಿದುಕೊಳ್ಳುವ ಪ್ರಯತ್ನ ಮಾಡೋಣ. ಅಧಿಕೃತವಾಗಿ ಹೇಳುವುದಾದರೆ ರಿಪಬ್ಲಿಕ್ ಆಫ್ ಫಿಲಿಪೈನ್ಸ್. ಈ ರಾಷ್ಟ್ರವು ಆಗ್ನೇಯ ಏಷ್ಯಾದ ಒಂದು ದ್ವೀಪ ಸಮೂಹವಾಗಿದೆ. ಪಶ್ಚಿಮ ಪೆಸಿಫಿಕ್ ಸಾಗರದಲ್ಲಿ ಕಂಡುಬರುವಂತ ಸುಮಾರು 7,100 ದ್ವೀಪಗಳನ್ನ ಒಳಗೊಂಡಿದೆ. ಒಂದು ಒಕ್ಕೂಟ ವ್ಯವಸ್ಥೆಯ ರಾಷ್ಟ್ರವಾಗಿದೆ. ಒಟ್ಟು ವಿಸ್ತೀರ್ಣ 300,000 ಚದುರ ಕಿಲೋಮೀಟರ್ಗಳು. ಫಿಲಿಪೈನ್ಸ್ ದೇಶವನ್ನ ಉತ್ತರದಿಂದ ದಕ್ಷಿಣಕ್ಕೆ ಮೂರು ಭೌಗೋಳಿಕ ಪ್ರದೇಶಗಳಾಗಿ ವಿಂಗಡಿಸಬಹುದಾಗಿದೆ. ಲುಜಾನ, ವಿಸಾಯಸ್ ಮತ್ತು ಮಿಂಡನಾವು ದ್ವೀಪಗಳಾಗಿವೆ. ಫಿಲಿಪೈನ್ಸ್ನ ಪಶ್ಚಿಮಕ್ಕೆ ದಕ್ಷಿಣ ಚೀನಾ ಸಮುದ್ರವಿದೆ, ಪೂರ್ವಕ್ಕೆ ಫಿಲಿಪೈನ್ಸ್ ಸಮುದ್ರವಿದೆ ಮತ್ತು ದಕ್ಷಿಣ ಸೆಲೆಬಸ್ ಸಮುದ್ರದಿಂದ ಸುತ್ತುವರಿದಿದೆ. ಇದು ಉತ್ತರಕ್ಕೆ ತೈವಾನ್, ಈಶಾನ್ಯಕ್ಕೆ ಜಪಾನ್, ಪೂರ್ವ ಮತ್ತು ಆಗ್ನೇಯಕ್ಕೆ ಪಲಾವ್, ದಕ್ಷಿಣಕ್ಕೆ ಇಂಡೋನೇಷ್ಯಾ, ನೈಋತ್ಯಕ್ಕೆ ಮಲೇಷ್ಯಾ, ಪಶ್ಚಿಮಕ್ಕೆ ವಿಯೆಟ್ನಾಂ ಮತ್ತು ವಾಯುವ್ಯಕ್ಕೆ ಚೀನಾದೊಂದಿಗೆ ಕಡಲ ಗಡಿಗಳನ್ನು ಹಂಚಿಕೊಂಡಿದೆ. ಇದು ವೈವಿಧ್ಯಮಯ ಜನಾಂಗಗಳು ಮತ್ತು ಸಂಸ್ಕೃತಿಯನ್ನು ಹೊಂದಿರುವ ವಿಶ್ವದ 12ನೆಯ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ದೇಶವಾಗಿದೆ. ಮನಿಲಾವು ಈ ರಾಷ್ಟ್ರದ ರಾಜಧಾನಿಯಾಗಿದೆ. ಆದರೆ ಈ ರಾಷ್ಟ್ರದಲ್ಲಿ ಕ್ವಿಜಾನ್ ನಗರವು ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರುವ ನಗರವಾಗಿದೆ. ಹಾಗೂ ಫಿಲಿಪೈನ್ಸ್ನ 500 ವರ್ಷಗಳ ಇತಿಹಾಸವನ್ನು ಹೇಳುವುದಾದರೆ, ಫರ್ಡಿನ್ಯಾಂಡ್ ಮೆಗಲಾನ್ 1521ರಲ್ಲಿ ಫಿಲಿಪೈನ್ಸ್ಗೆ ಬಂದಿಳಿದನು. ನಂತರ 16ನೇ ಶತಮಾನದಲ್ಲಿ ಈ ದ್ವೀಪ ಸಮೂಹವು ಸ್ಪ್ಯಾನಿಷ್ನ ವಸಾಹತುವಾಗಿತ್ತು. ಆಗಿನ ಕಾಲದ ರಾಜನಾಗಿದ್ದ ಎರಡನೆಯ ಫಿಲಿಪ್ ಹೆಸರಿನಿಂದಾಗಿ ಈ ರಾಷ್ಟ್ರಕ್ಕೆ ಫಿಲಿಪೈನ್ಸ್ ಎಂಬ ನಾಮಕರಣವಾಯಿತು. ನಂತರ 1898ರಲ್ಲಿ ಸ್ಪ್ಯಾನಿಷ್ ಅಮೆರಿಕನ್ ಯುದ್ಧದ ನಂತರ ಈ ಭೂಪ್ರದೇಶಗಳು ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕದ ಪಾಲಾದವು. ಆದರೆ ಎರಡನೇ ಮಹಾಯುದ್ಧದ ಸಂದರ್ಭದಲ್ಲಿ ಜಪಾನಿನ ಪಡೆಗಳು ಈ ದ್ವೀಪ ಸಮೂಹಗಳನ್ನು ಆಕ್ರಮಿಸಿಕೊಂಡವು. 1944 ಮತ್ತು 45ರಲ್ಲಿ ಯುಎಸ್ ಪಡೆಗಳು ಮತ್ತೆ ಈ ಪ್ರದೇಶಗಳನ್ನು ವಿಮೋಚನೆಗೊಳಿಸಿದವು. ಹಾಗೂ 1946ರಲ್ಲಿ ಫಿಲಿಪೈನ್ಸ್ ಗಣರಾಜ್ಯವನ್ನ ಘೋಷಿಸಿಕೊಂಡಿತು. ನಂತರ ಇಲ್ಲಿ ಯುಎಸ್ ಮಾದರಿಯ ಅಧ್ಯಕ್ಷೀಯ ಚುನಾವಣೆಯನ್ನ ನಡೆಸಲಾಯಿತು. ಈಗಲೂ ಕೂಡ ಇಲ್ಲಿ ಅಧ್ಯಕ್ಷೀಯ ಚುನಾವಣೆಯ ಪದ್ಧತಿಯನ್ನ ಅನುಸರಿಸುತ್ತಾರೆ. ಇಲ್ಲಿನ ಅಧ್ಯಕ್ಷರು ಈ ರಾಷ್ಟ್ರದ ಪ್ರಮುಖರಾಗಿರುತ್ತಾರೆ.
ಈ ರಾಷ್ಟ್ರದ ಪ್ರಕೃತಿ ಸಂಪತ್ತಿನ ಬಗ್ಗೆ ಹೇಳುವುದಾದರೆ ಅನೇಕ ಜಾತಿಯ ಹೂ ಬಿಡುವ ಸಸ್ಯಗಳು ಹಾಗೂ ಜರಿ ಗಿಡಗಳ ನೆಲೆಯಾಗಿದೆ ಹಾಗೂ ನೂರಾರು ಜಾತಿಯ ಆರ್ಕಿಡ್ಗಳನ್ನ ಒಳಗೊಂಡಿದೆ. ಇಲ್ಲಿನ ಪ್ರಾಣಿ ಸಂಕುಲದ ಬಗ್ಗೆ ಹೇಳುವುದಾದರೆ ಮಂಗಗಳು, ಅಳಿಲು, ಲೆಮರ್, ಇಲಿಗಳು ಮತ್ತು ಪ್ಯಾಂಗೋಲಿನ್ಗಳು ವಾಸಿಸುತ್ತವೆ ಹಾಗೂ 200ಕ್ಕೂ ಹೆಚ್ಚು ಜಾತಿಯ ಸಸ್ತನಿಗಳು ಕೂಡ ವಾಸ ಮಾಡುತ್ತವೆ. ಈ ರಾಷ್ಟ್ರದ ಆರ್ಥಿಕತೆಯ ಮೂಲವೆಂದರೆ ಕೃಷಿ, ಲಘು ಉದ್ಯಮ ಹಾಗೂ ಇತರ ಸೇವೆಗಳನ್ನ ಆಧರಿಸಿದೆ. ಈ ದೇಶವು ಬಾಳೆಹಣ್ಣು, ಭತ್ತ, ತೆಂಗಿನಕಾಯಿ, ಜೋಳ, ಮಾವಿನ ಹಣ್ಣು, ಅನಾನಸ್, ಕಬ್ಬು ಈ ಮುಂತಾದ ಆಹಾರ ಪದಾರ್ಥಗಳನ್ನ ಬೆಳೆಯುತ್ತದೆ ಹಾಗೂ ಮೀನುಗಾರಿಕೆಯು ಕೂಡ ಈ ರಾಷ್ಟ್ರದ ಆರ್ಥಿಕ ಮೂಲವಾಗಿದೆ. ಇಲ್ಲಿ ಬಳಸುವ ಹಣದ ಹೆಸರು ಫಿಲಿಪೈನ್ ಪೆಸು. ಅಧಿಕೃತ ಭಾಷೆ ಫಿಲಿಪಿನೋ ಮತ್ತು ಇಂಗ್ಲಿಷ್ ಆಗಿರುತ್ತದೆ. ಇವಿಷ್ಟು ಈ ರಾಷ್ಟ್ರದ ಬಗ್ಗೆ ಪುಟ್ಟ ಮಾಹಿತಿಯಾಗಿರುತ್ತದೆ. Thank you universe.